ನಮ್ಮ ಊರಿನವರೇ ಆದಂಥ ನಮ್ಮ ಹಿರಿಯರಾದಂಥ ತಾಡ ಗೋಪಾಲಕೃಷ್ಣಮಯ್ಯರು, ವಿಶೇಷವಾಗಿ ಪಾಕಶಾಸ್ತ್ರ ಪ್ರವೀಣರು ಹಾಗೂ ಯಕ್ಷಗಾನ ಹಾಗೂ ನಾಟಕ ರಂಗದಲ್ಲಿ ಕಲಾವಿದರಾಗಿ ಸೇವೆಯನ್ನು, ಹವ್ಯಾಸಿ ಕಲಾವಿದರಾಗಿ ಸೇವೆಯನ್ನು ಸಲ್ಲಿಸಿದವರು. ಅವರಿಗೆ ಗುರುನರಸಿಂಹ ಯಕ್ಷ ಬಳಗದವರ ವತಿಯಿಂದ ಇವತ್ತು ಗೌರವಿಸುವಂಥ ಒಂದು ಕಾರ್ಯಕ್ರಮ ನಮ್ಮ ಬಜೆ ಕ್ಷೇತ್ರದಲ್ಲಿ ಈಗ ನಡೆಯಲಿಕ್ಕಿದೆ. ಅದರ ಜೊತೆಗೆ ಬಜೆ ಕ್ಷೇತ್ರದ ವತಿಯಿಂದಲೂ ಕೂಡ ಅವರಿಗೆ ಗೌರವಾರ್ಪಣೆ ನಡೆಯಲಿಕ್ಕಿದೆ. ಈಗ ಆ ಕಾರ್ಯಕ್ರಮ ಸಂಪನ್ನಗೊಳ್ಳಲಿಕ್ಕಿದೆ. ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ. ವೇದಿಕೆಗೆ ಗುರುನರಸಿಂಹ ಯಕ್ಷ ಬಳಗದ ಅಧ್ಯಕ್ಷರಾದಂಥ ಗಣೇಶ ನಾವಡರು ಆಗಮಿಸಬೇಕು. ಹಾಗೆ ಇವತ್ತು ಗೌರವಾರ್ಪಣೆಯನ್ನು ಸ್ವೀಕಾರ ಮಾಡಲಿಕ್ಕಿರುವಂಥ ತಾಡ ಗೋಪಾಲಕೃಷ್ಣಮಯ್ಯರು ಅವರನ್ನು ಕರ್ಕೊಂಡು ಬರಬೇಕು. ಅದೇ ರೀತಿಯಾಗಿ ನಮ್ಮ ಊರಿನ ಹಿರಿಯರಾದಂಥ ಎಲ್ಲರ ಪರವಾಗಿ ಎಲ್ಲರ ಹಿರಿಯರಾಗಿ ನಮ್ಮ ಭುಜಂಗ ಶೆಟ್ಟರು ವೇದಿಕೆಯೊಮ್ಮೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ನಮ್ಮ ಊರಿನ ಎಲ್ಲರ ಪರವಾಗಿ ಭುಜಂಗ ಶೆಟ್ಟರು ಬರ್ತಾರೆ. ಅದೇ ರೀತಿಯಾಗಿ ಇವತ್ತಿನ ಈ ಗೌರವಾರ್ಪಣೆಯಲ್ಲಿ ಅಭಿನಂದನಾ ಭಾಷಣವನ್ನು ಮಾಡಲಿಕ್ಕಿರುವವರು ನಮ್ಮವರೇ ಆದಂಥ ಜಯರಾಮ್ ಶೆಟ್ಟಿ ಕಳೀಲು ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ಲ ಭಕ್ತ ಬಂಧುಗಳಲ್ಲಿ ಒಂದು ವಿನಮ್ರ ವಿನಂತಿ, ಎದುರುಗಡೆ ಆಸನಗಳು ಖಾಲಿಯಾಗಿದೆ. ಸಭಾ ಮರ್ಯಾದೆಗೋಸ್ಕರ ಎಲ್ಲರೂ ಆದಷ್ಟು ಎದುರು ಬಂದು ಸಭೆ ತುಂಬಿ ಕಾಣುವಂತೆ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಎಲ್ಲರೂ ಮುಂದೆ ಬನ್ನಿ.
ಆತ್ಮೀಯ ಸರದೆಯ ಬಂಧುಗಳೇ, ಶ್ರೀ ಗುರುನರಸಿಂಹ ಯಕ್ಷ ಬಳಗ ಮೀಯಪದವು ಇವರ ವತಿಯಿಂದ ಶ್ರೀ ಕ್ಷೇತ್ರ ಮಹಾವಿಷ್ಣು ದೇವಸ್ಥಾನ ದೇಲಂತೊಟ್ಟು ಇಲ್ಲಿ ನಡೆಯಲ್ಪಟ್ಟಂಥ ದೀರ್ಘ ಆಖ್ಯಾನ ಯಕ್ಷಗಾನವನ್ನು ತಾವೆಲ್ಲ ಆಸ್ವಾದಿಸಿದ್ದೀರಿ. ಇವುಗಳ ಮಧ್ಯೆ ಹಿರಿಯ ಪಾಕಪ್ರವೀಣರು, ಸಾಂದರ್ಭಿಕವಾಗಿ ಯಕ್ಷಗಾನ ನಾಟಕಾದಿಗಳಲ್ಲಿ ದುಡಿದಂತಹ ಕಲಾವಿದರು ಆಗಿರುವಂತಹ ತಾಡ ಗೋಪಾಲಕೃಷ್ಣಮಯ್ಯ ಇವರನ್ನು ಗೌರವಿಸುವಂತಹ ಕಾರ್ಯಕ್ರಮಕ್ಕೆ ನಾವೆಲ್ಲ ಜೊತೆಗೂಡಿದ್ದೇವೆ. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಶ್ರೀ ತಾಡ ಗೋಪಾಲಕೃಷ್ಣಮಯ್ಯ ಇವರನ್ನು ನಾನು ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಗಣೇಶ ನಾವಡ ಚಿಗುರುಪಾದೆ, ಪ್ರಸ್ತುತ ಈ ಪ್ರದೇಶಗಳಲ್ಲೆಲ್ಲ ದೀರ್ಘಕಾಲ ದುಡಿದಂಥ ಇವರು ವೈದಿಕ ವೃತ್ತಿಯನ್ನು ಮಾಡುತ್ತಾ ಪ್ರಸ್ತುತ ಗುರುನರಸಿಂಹ ಯಕ್ಷಗಾನ ಯಕ್ಷಬಳಗದ ಅಧ್ಯಕ್ಷರಾಗಿ ನಮ್ಮ ಜೊತೆ ಇದ್ದಾರೆ. ಈ ಕಾರ್ಯಕ್ರಮವನ್ನು ಸಂಘಟಿಸುವಲ್ಲಿ ಮುತುವರ್ಜಿಯನ್ನು ವಹಿಸಿಕೊಂಡಂತಹ ಗಣೇಶ್ ನಾವಡ ಇವರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಈ ದೇವಸ್ಥಾನದ ಸೇವಾ ಸಮಿತಿ ಅಧ್ಯಕ್ಷರು ಆಗಿದ್ದು ಇಲ್ಲಿಯ ಎಲ್ಲ ಕಾರ್ಯಗಳಲ್ಲಿ ಆಗು ಹೋಗುಗಳಲ್ಲಿ ಜೊತೆಯಾಗಿರುವಂತಹ ಭುಜಂಗ ಶೆಟ್ಟಿ ಇವರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತು ತಾಡ ಗೋಪಾಲಕೃಷ್ಣ ಮಯ್ಯ ಇವರ ಬಗ್ಗೆ ಅಭಿನಂದನಾ ಭಾಷಣಗಳನ್ನು ಭಾಷಣಗಳನ್ನು ಮಾಡುವುದಕ್ಕಾಗಿ ಆಗಮಿಸಿದಂತಹ ಶ್ರೀ ಜಯರಾಮ್ ಶೆಟ್ಟಿ, ತಾಡ ದೇವಸ್ಥಾನದ ಸಕ್ರಿಯ ಕಾರ್ಯಕರ್ತರಾಗಿದ್ದುಕೊಂಡಂತಹ ಇವರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಈ ಆಖ್ಯಾನವನ್ನು ದೀರ್ಘಕಾಲವಾಗಿ ಆಸ್ವಾದಿಸಿದ ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಸೇರಿಕೊಂಡಂಥ ಎಲ್ಲ ಬಂಧುಗಳಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಶ್ರೀ ತಾಡ ಗೋಪಾಲಕೃಷ್ಣ ಮಯ್ಯ ಇವರ ಬಗ್ಗೆ ಶ್ರೀಯುತ ಜಯರಾಮ್ ಶೆಟ್ಟಿ ಇವರು ಅಭಿನಂದನಾ ನುಡಿಗಳನ್ನಾಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಕ್ಷೇತ್ರದ ಆರಾಧ್ಯ ದೈವಗಳನ್ನು ದೇವರ ಪಾದಕ್ಕೆ ನಮಿಸುತ್ತಾ, ಇವತ್ತು ಗುರುಪೂರ್ಣಿಮೆ. ಲೋಕದಾದ್ಯಂತ ಇವತ್ತು ಗುರುಗಳನ್ನು ಗೌರವಿಸುವಂಥ, ನೆನಪಿಸುವಂಥ ಕಾರ್ಯವನ್ನು ನಮ್ಮೆಲ್ಲ ಹಿಂದೂ ಬಾಂಧವರು ಮಾಡ್ತಾ ಇದ್ದಾರೆ. ಗುರುಪೂರ್ಣಿಮೆ ಅಂದರೆ ವ್ಯಾಸ ಮಹರ್ಷಿಗಳ ಜನ್ಮದಿನವೂ ಕೂಡ, ಅದನ್ನು ವ್ಯಾಸ ಪೂರ್ಣಿಮೆ ಅಂತ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಗುರುಗಳು ಅಂದರೆ ನಮ್ಮ ದೃಷ್ಟಿಯಲ್ಲಿ ವಿದ್ಯೆ ಕಲಿಸಿದವರು ಮಾತ್ರ ಗುರುಗಳು ಅಂತ ಒಂದು ಭಾವನೆ ಇದೆ. ಆದರೆ ಹಾಗಲ್ಲ. ನಮ್ಮ ಬದುಕಿನುದ್ದಕ್ಕೂ ನಮಗೆ ದಾರಿ ತೋರಿಸಿದಂತಹ, ಬದುಕಿನ ದಾರಿ ದಾರಿ ತೋರಿಸಿದಂಥವರೆಲ್ಲರೂ ಕೂಡ ನಮಗೆ ಗುರು ಸಮಾನರು. ಅಂತಹ ಎಲ್ಲ ಗುರುಗಳ ಪಾದಾರವಿಂದಗಳಲ್ಲಿ ನಮಿಸುತ್ತಾ ಇವತ್ತಿನ ದಿನ ಈ ಹೇರೂರು ದೇಲಂತೊಟ್ಟು ಕ್ಷೇತ್ರದಲ್ಲಿ ಶ್ರೀ ಗುರುನರಸಿಂಹ ಯಕ್ಷಬಳಗ ಮೀಯಪದವು ಇವರ ವತಿಯಿಂದ ನಮ್ಮೂರಿನ ಪಾಕಶಾಸ್ತ್ರ ಪ್ರವೀಣರಾದಂತಹ ಗೋಪಾಲಕೃಷ್ಣಮಯ್ಯರು, ಬರೇ ಪಾಕಶಾಸ್ತ್ರ ಪ್ರವೀಣರು ಮಾತ್ರ ಅಲ್ಲ, ಯಕ್ಷಗಾನ ಪರಿಣಿತರು, ಹಾಗೆ ನಾಟಕದಲ್ಲಿ ಪಾತ್ರವನ್ನು ಮಾಡಿದಂತಹ ಒಬ್ಬ ಅಪರೂಪದ ಕಲಾವಿದ ಅಂತ ಹೇಳ್ಬೋದು. ಇವರು ನಮ್ಮ ಹೇರೂರಿನಲ್ಲಿ ನಾಲ್ಕು ಗುತ್ತಿನ ಮನೆಗಳು, ದೆಕ್ಕುಂಜ ಗುತ್ತು, ಪಣಿಯೂರು ಗುತ್ತು, ತೋಟಗುತ್ತು ಹಾಗೂ ಕಳಂಜಾಡಿ ಗುತ್ತು ಅಂತ ನಾಲ್ಕು ಗುತ್ತು. ಈ ಗುತ್ತಿಗೆ ಹೊಂದಿಕೊಂಡು ಬ್ರಾಹ್ಮಣ ಸಮುದಾಯದ ಒಂದು ನಾಲ್ಕಾರು ಮನೆಗಳು. ಅದರಲ್ಲಿ ಪ್ರಸಿದ್ಧಿಯನ್ನು ಪಡೆದಂತಹ ತಾಡ ಮನೆತನ, ಹಾಗೆ ಬಜೆ ಮನೆತನ, ಪೊಯ್ಯೆ ಮನೆತನ, ಹಾಗೆ ಹೆಬ್ಬಾರರಂತಹ ಒಂದು ಮನೆಗಳು. ಇವೆಲ್ಲ ನಮ್ಮ ಪೂರ್ವಜರ ಕಾಲದಿಂದಲೇ ಪ್ರತೀತಿಯನ್ನು ಪಡೆದಂತಹ ಒಂದು ಮನೆತನಗಳು. ಅಂತಹ ತಾಡದ ಮನೆತನದಲ್ಲಿ ಹಿರಿಯರಾದಂತಹ ದಿವಂಗತ ಕೇಶವಮಯ್ಯ ಹಾಗೂ ಲಕ್ಷ್ಮೀ ದಂಪತಿಯರ ಐದು ಮಂದಿ ಮಕ್ಕಳು, ಮೂರು ಗಂಡು ಹಾಗೂ ಎರಡು ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ಮಧ್ಯಮದವರಾದಂತಹ ನಮ್ಮ ಗೋಪಾಲಕೃಷ್ಣಮಯ್ಯರು. ಅವರು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಹೇರೂರು ಮನೆಯಲ್ಲಿ, ಗುತ್ತಿನ ಮನೆಯಲ್ಲಿ ಮೊದಲಿನ ಕಾಲದ ಆ ಕಾಲದಲ್ಲಿ ಶಾಲೆ ನಡೆಯುತ್ತಾ ಇತ್ತು, ಹೇಳುದು ಕೇಳಿದ್ದು ನಾವು. ಆ ಶಾಲೆಯಲ್ಲಿ ನಾಲ್ಕನೇ ಕ್ಲಾಸಿನವರೆಗೆ ತನ್ನ ವಿದ್ಯಾಭ್ಯಾಸವನ್ನು ಪೂರೈಸಿದಂತಹ ಗೋಪಾಲಕೃಷ್ಣಮಯ್ಯರು ಆ ನಂತರದಲ್ಲಿ ತಮ್ಮ ಕುಟುಂಬದ ಏನೋ ವೈಯಕ್ತಿಕ ಸಮಸ್ಯೆಯಿಂದಾಗಿ ಹತ್ತಿರದ ಮಧೂರು ಆ ಕಡೆ ತಮ್ಮ ಸಂಬಂಧಿಕರ ಮನೆಯಲ್ಲಿದ್ದುಕೊಂಡು ಕೊಲ್ಲಂಗಾಣ ಶಾಲೆಯಲ್ಲಿ ಏಳನೇ ಕ್ಲಾಸಿನವರೆಗೆ ಹಾಗೂ ಕುಂಬಳೆ ಹೈಸ್ಕೂಲಿನಲ್ಲಿ ತಮ್ಮ ಎಸ್ ಎಸ್ ಎಲ್ ಸಿವರೆಗಿನ ವಿದ್ಯಾಭ್ಯಾಸವನ್ನು ಪೂರೈಸಿದಂತಹ ಗೋಪಾಲಕೃಷ್ಣಮಯ್ಯರು ಆ ನಂತರದಲ್ಲಿ ತಮ್ಮನ್ನು ತಾವು ಅಡುಗೆಯ ಕೆಲಸದಲ್ಲಿ ಪಳಗಿಸಿಕೊಂಡರು. ನಮ್ಮ ಬಜೆ ಮನೆತನದ ಹಿರಿಯರಾದಂತಹ ಕೃಷ್ಣಮಯ್ಯರು, ನಮ್ಮ ದಾಮೋದರ ಮಾಸ್ಟ್ರ ತೀರ್ಥರೂಪರು, ಅವರು ನಾವು ಅರಿವಿಗೆ ಬಂದಾಗ ಹೇರೂರು ತಾಡ ದೇವಸ್ಥಾನದಲ್ಲಿ ಪಾಕಶಾಸ್ತ್ರದ ಹೊಣೆಯನ್ನು ಅವರು ಹೊತ್ತಿದ್ದರು. ಅವರೊಟ್ಟಿಗೆ ಸಹಾಯಕರಾಗಿ ನಮ್ಮ ಗೋಪಾಲಕೃಷ್ಣಮಯ್ಯರು ಕೂಡ ದುಡಿತಾ ಇದ್ದರು. ಆ ನಂತರ ಪೊಯ್ಯ ಮನೆತನದ ಕೃಷ್ಣಮಯ್ಯರ ಜೊತೆಯಲ್ಲಿ ಕೂಡ ತಿರುಗಾಟವನ್ನು ಮಾಡಿದ್ದಾರೆ ಅಡುಗೆ ಕೆಲಸದಲ್ಲಿ. ಆ ನಂತರದಲ್ಲಿ ನಮ್ಮ ಹಿರಿಯರಾದಂಥ ಕೃಷ್ಣಮಯ್ಯರು ದಿವಂಗತ ಆದ ಆದ ನಂತರ, ಅವರು ಅಡುಗೆ ಕೆಲಸವನ್ನು ಬಿಟ್ಟ ನಂತರ ಗ್ರಾಮ ದೇವಸ್ಥಾನದಲ್ಲಿ ಆ ಕಾಯಕವನ್ನು ಕೈಗೆತ್ತಿಕೊಂಡವರು ನಮ್ಮ ಗೋಪಾಲಕೃಷ್ಣಮಯ್ಯರು. ಸಮರ್ಥವಾದಂಥ ಒಬ್ಬ ಅಡುಗೆಯವರು, ಪ್ರತೀತಿಯೇ ಇದೆ. ಗೋಪಾಲಕೃಷ್ಣಮಯ್ಯರು ಯಾವ ರೀತಿ ಯಾವುದರಲ್ಲಿ ಪರಿಣತರು ಅಂದರೆ ಒಂದು ಹೆಸರೇ ಇದೆ ಊರಿನಾದ್ಯಂತ, ಗೋಪಣ್ಯರನ್ನ ಸಾರು ಅಂತ. ಯಾವುದೇ ಊಟ ಸೇರದಂಥ ಮಕ್ಕಳು ಕೂಡ ಗೋಪಣ್ಯರನ್ನ ಸಾರು ಉಂಟು ಅಂತ ಹೇಳಿದರೆ ತಕ್ಷಣ ನನಗೆ ಊಟ ಬೇಕು ಅಂತ ಹೇಳ್ತಾ ಇದ್ರು, ನನ್ನ ಮಕ್ಕಳು ಸಮೇತ. ಅಂತಹ ಒಂದು ಉತ್ತಮವಾದಂಥ ಅಡುಗೆಯನ್ನು ಮಾಡಿದಂಥ ಪ್ರತೀತಿ ನಮ್ಮ ಗೋಪಾಲಕೃಷ್ಣಮಯ್ಯರಿಗೆ ಸಲ್ಲುತ್ತದೆ. ಜೊತೆಗೆ ಅಡುಗೆ ಕೆಲಸ ಮಾತ್ರ ಅಲ್ಲ, ಈ ಅಡುಗೆಯೊಂದಿಗೆ ಸ್ವಲ್ಪ ಯಕ್ಷಗಾನವನ್ನು ಕೂಡ ಕಲಿತಿದ್ದರು ಅವರು. ನಮ್ಮ ಉಪ್ಪಳ ಕಡೆಯಲ್ಲಿ ಅಯ್ಯಪ್ಪ ಮಾಸ್ಟ್ರು ಅಂತ, ಉಪ್ಪಳ ಕೃಷ್ಣ ಮಾಸ್ಟ್ರು ಅವರು ಕುಂಬಳೆಯ ಕಡೆಯಲ್ಲೆಲ್ಲೋ ಯಕ್ಷಗಾನ ತರಬೇತಿಯನ್ನು ಕೊಡ್ತಾಯಿದ್ರು. ಆ ಸಂದರ್ಭದಲ್ಲಿ ಇವರು ಅವರೊಟ್ಟಿಗೆ ಸೇರಿಕೊಂಡು ಸ್ವಲ್ಪಷ್ಟು ಯಕ್ಷಗಾನದ ನಾಟ್ಯವನ್ನು ಕೂಡ ಕಲಿತುಕೊಂಡು ಒಂದಷ್ಟು ಹವ್ಯಾಸಿಗಳೊಟ್ಟಿಗೆ ಸೇರಿಕೊಂಡು ಯಕ್ಷಗಾನದ ಪಾತ್ರವನ್ನು ಮಾಡುವುದರಲ್ಲಿ ಅಭ್ಯಾಸ ಮಾಡಿಕೊಂಡರು. ಜೊತೆಗೆ ನಮ್ಮ ಹೇರೂರಿನಲ್ಲಿ ಕೂಡ ನಮ್ಮ ಗ್ರಾಮ ದೇವಸ್ಥಾನದಲ್ಲಿ ಮೊದಲೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಊರಿನ ತರುಣರೇ ಸೇರಿಕೊಂಡು ಮಾಡ್ತಾ ಇದ್ದೆವು. ತರುಣರು ಮಾತ್ರ ಅಲ್ಲ, ಅದರೊಟ್ಟಿಗೆ ವಯಸ್ಕರು ಕೂಡ ಸೇರಿಕೊಂಡು ಹಲವಾರು ಯಕ್ಷಗಾನ ಕಾರ್ಯಕ್ರಮ ಹಾಗೆಯೇ ನಾಟಕಗಳನ್ನೆಲ್ಲ ನಾವು ಆಡ್ತಾ ಇದ್ದೆವು. ಆ ನಾಟಕದಲ್ಲೂ ಕೂಡ ಗೋಪಾಲಕೃಷ್ಣಮಯ್ಯರು ಪಾತ್ರವನ್ನು ಮಾಡಿದ್ದಾರೆ. ನಾವೊಂದು ಬಬ್ರುವಾಹನ ಕಾಳಗ ಅಂತ ಒಂದು ಯಕ್ಷಗಾನವನ್ನು ಹೇರೂರು ದೇವಸ್ಥಾನದಲ್ಲಿ ಮಾಡಿದ್ದೇವೆ. ಅದರಲ್ಲಿ ಗೋಪಾಲಕೃಷ್ಣಮಯ್ಯರು ಪ್ರಮೀಳೆಯ ಪಾತ್ರವನ್ನು ಸಮರ್ಥವಾಗಿ ನಿಭಾಯಿಸಿದಂಥ ಕೀರ್ತಿ ಅವರಿಗೆ ಸಲ್ತಾರೆ ಸಲ್ತದೆ. ಜೊತೆಯಲ್ಲಿ ನಮ್ಮ ದಾಮೋದರ ಮಾಸ್ಟ್ರು ಅರ್ಜುನನ ಮಾ ಪಾತ್ರವನ್ನು ಮಾಡಿದ್ದಾರೆ. ಅದರೊಟ್ಟಿಗೆ ನಾನು ಕೂಡ ಗೆಜ್ಜೆ ಕಟ್ಟಿ ಕುಣಿದಿದ್ದೇನೆ. ನಮ್ಮ ಹಿರಿಯರಾದಂಥ ಭುಜಂಗಣ್ಣ ಕೂಡ ಆ ಯಕ್ಷಗಾನದಲ್ಲಿ ಪಾ ಪಾತ್ರವಹಿಸಿದವರು. ಹಾಗೆ ಹಲವಾರು ನಾಟಕಗಳನ್ನು ನಾವು ನಮ್ಮ ದೇವಸ್ಥಾನದಲ್ಲಿ ಆಡಿದ್ದೇವೆ. ನಮ್ಮ ಬಾಲ್ಯದ ಕಾಲದಲ್ಲಿ ಸಾಧಾರಣ ಒಂದು ಎಂಬತ್ತನೇ ಇಸವಿಯಲ್ಲಿ ಅಂತ ಕಾಣುತ್ತದೆ. ನಾನು ಬೊಂಬೈಯಲ್ಲಿದ್ದೆ. ಬೊಂಬೈ ಬಿಟ್ಟು ಊರಿಗೆ ಬಂದ ನಂತರ ಸಕ್ರಿಯವಾಗಿ ದೇವಸ್ಥಾನದ ಕಾರ್ಯಗಳಲ್ಲಿ ನಾವು ಪಾಲ್ಗೊಳ್ತಾ ಇದ್ದೆವು. ಆ ಕಾಲದಲ್ಲಿ ಹೇಗೆ ಅಂದರೆ, ಆ ಜೊತೆಗೆ ಅದೇ ಯಕ್ಷಗಾನದಲ್ಲಿ ಹಾಗೂ ನಾಟಕದಲ್ಲಿ ನಮ್ಮ ನಾವಡ್ರು ಕೂಡ ನಮ್ಮೊಟ್ಟಿಗೆ ಇದ್ದರು. ಇವರು ಕೂಡ ಪಾರ್ಟ್ ಮಾಡಿದವರು ಆ ಯಕ್ಷಗಾನ ಕಾರ್ಯಕ್ರಮದಲ್ಲಿ. ಹಾಗೆ ಇವರ ಅಣ್ಣ ದಿವಂಗತ ರಾಧಾಕೃಷ್ಣ ನಾವಡ್ರು ಕೂಡ ಒಳ್ಳೆಯ ಒಬ್ಬ ನಾಟಕದ ಪಾತ್ರಧಾರಿ ಕೂಡ, ಹಾಸ್ಯ ಪಾತ್ರವನ್ನೆಲ್ಲ ಮಾಡ್ತಾಯಿದ್ರು. ಆ ಕಾಲದಲ್ಲಿ ಅಷ್ಟೊಂದು ಉತ್ಸಾಹ ಇತ್ತು. ಕಲೆ ಅಂದರೆ ಕಲೆ ಅಂದರೆ ಹಾಗೆ, ಕಲೆ ಅಂದರೆ ಒಮ್ಮೆ ಕಲೆಯ ಹುಚ್ಚು ಹಿಡ್ಕೊಂಡು ಅಂತಾರೆ, ಮತ್ತೆ ನಾವು ಬಿಟ್ಟರೂ ಕೂಡ ಕಲೆ ನಮ್ಮನ್ನು ಬಿಡುವುದಿಲ್ಲ, ನಮ್ಮ ಹಿಂಬಾಲಿಸಿಕೊಂಡು ಅದು ಬರ್ತದೆ. ಹಾಗೆ ಈ ಗೋಪಾಲಕೃಷ್ಣಮಯ್ಯರು ಈ ಅಡಿಗೆಯೊಂದಿಗೆ ದೇವಸ್ಥಾನದ ನಿತ್ಯದ ಅಡುಗೆಯವರಾಗಿ ಆಗಿದ್ದುಕೊಂಡು ಈ ಪರಿಸರದಲ್ಲೆಲ್ಲ ಪ್ರತೀತಿಯನ್ನು ಪಡೆದಿದ್ದಾರೆ. ಎಲ್ಲ ಕಡೆ ಕರೆದಲ್ಲೆಲ್ಲ ತಮ್ಮ ಅಡುಗೆಯನ್ನು ಮಾಡಿಕೊಂಡು, ಜೊತೆಗೆ ಎಲ್ಲಿ ಅಡುಗೆ ಹೋದಲ್ಲಿ ಎಲ್ಲೆಲ್ಲ ಯಕ್ಷಗಾನ ಆಗ್ತದೆ ಕರೆದ್ರೆ ಹವ್ಯಾಸಿಯಾಗಿ ಅಲ್ಲಿ ಹೋಗಿ ಪಾತ್ರ, ಯಾವುದೇ ಪಾತ್ರವನ್ನು ಕೊಡಲಿ ಅದನ್ನು ಸಮರ್ಥವಾಗಿ ಮಾಡ್ತಾಯಿದ್ರು. ಅಷ್ಟೊಂದು ಉತ್ಸಾಹಿ ಅಂಥ ಗೋಪಾಲಕೃಷ್ಣಮಯ್ಯರು ಈ ತಿರುಗಾಟದಲ್ಲೇ ಇದ್ದುಕೊಂಡು ತನ್ನ ದಾಂಪತ್ಯಕ್ಕೆ ಕಾಲಿಟ್ಟದ್ದು ಸ್ವಲ್ಪ ವಯಸ್ಸಾದ ನಂತರ, ಸಾಧಾರಣ ಒಂದು ನಲವತ್ತೈದು ದಾಟಿದ ನಂತರವೇ ಮದುವೆ ಆದದ್ದು. ಅವರ ಶ್ರೀಮತಿಯವರು ಸಭೆಯಲ್ಲಿದ್ದಾರೆ, ಶೋಭಕ್ಕ ಅಂತ.
ಹಾಗೆ ಈ ಗೋಪ ಗೋಪಾಲಕೃಷ್ಣಮಯ್ಯರು ಅಡುಗೆ ಮಾಡಬೇಕಿದ್ರೆ ಒಂದು ಸ್ವಲ್ಪ ಕೋಪಿಷ್ಟ ಕೂಡ. ನಮ್ಮ ದೇವಸ್ಥಾನದಲ್ಲಿ ಅವರ ಹತ್ರ ಮಾತಾಡಬೇಕಿದ್ರೆ ನಾವೊಂದು ಬೆರಳೆಣಿಕೆಯ ಮಂದಿ ಮಾತ್ರ ಅವರಲ್ಲಿ ಮಾತಾಡಲಿಕ್ಕೆ ಹೋಗೋದು, ಬಾಕಿ ಯಾರು ಮಾತಾಡಲಿಕ್ಕೆ ಹೋಗೋದಿಲ್ಲ. ಅಂದರೆ ಸ್ವಲ್ಪ ಮುಂಗೋಪಿ ಕೂಡ, ಅಂದರೆ ಕೋಪ ಬೇಕು. ಆದರೆ ಕೋಪ ಹೇಗಿರಬೇಕು ಅಂದರೆ, ಕೋಪವು ನಂದದೀಪವಾಗಿರಲಿ, ನಗೆಯು ನಂದಾದೀಪವಾಗಿರಲಿ ಅಂತ ಹೇಳ್ತಾರೆ. ಕೋಪ ಅಂದರೆ ಊದಿದರೆ ಕೆಡುವಂಥ ಕೋಪ ಆಗಿರಬೇಕು ದೀಪ. ಹಾಗೆ ನಗು ಹೇಗಿರಬೇಕು ಅಂದರೆ ಊದಿದ್ರೂ ಕೆಡದಂಥ ದೀಪ ಆಗಿರಬೇಕು. ಕೋಪ ಬೇಕು, ಕೋಪ ಬಿಡಬಾರ್ದು. ಕೋಪ ಬಿಟ್ಟರೆ ಏನಾಗ್ತದೆ ಅಂದರೆ, ನಾವು ಪುರಾಣದಲ್ಲಿ ಜಮದಗ್ನಿಯ ಕಥೆಯನ್ನು ಕೇಳಿರ್ಬೋದು. ಸಾಧಾರಣ ಜಮದಗ್ನಿ ಹಾಗೆ ಇದ್ದಾರೆ ಅವರು. ಈಗ ಜಮದಗ್ನಿಯ ಕಥೆಯನ್ನು ಕೇಳಿದವರಿಗೆ ಮಹಾಕೋಪಿಷ್ಟ ಜಗ ಜಮದಗ್ನಿ. ಆ ಕೋಪದಿಂದ ಏನಾಯಿತು? ತನ್ನ ಪ್ರಾಣಕ್ಕೆ, ತನ್ನ ಹೆಂಡತಿಯ ಪ್ರಾಣಕ್ಕೆ ಸಂಚಕಾರ ಬಂತು. ಹಾಗೆ ಹಾಗಾಗಬಾರ್ದು ಅಂತ ಕೋಪವನ್ನೇ ಬಿಟ್ಟರು. ಆ ಕೋಪ ಬಿಟ್ಟಾಗ ತನ್ನ ಜೀವವನ್ನೇ, ಪ್ರಾಣವನ್ನೇ ಕಳ್ಕೊಂಡ್ರು. ಆದರೆ ಕೋಪ ಲಿಮಿಟಿನಲ್ಲಿ ಕೋಪ ಇರಬೇಕು. ಒಂದು ಕೆನ್ನೆಗೆ ಬಾರಿಸಿದರೆ ಮತ್ತೊಂದು ಕೆನ್ನೆ ತೋರಿಸುವುದಲ್ಲ. ಕೆನ್ನೆಗೆ ಬಾರಿಸಿದರೆ ತಿರುಗಿ ಕೊಡಬೇಕು, ಅಷ್ಟು ಧೈರ್ಯ ನಮಗೆ ಬೇಕು, ಅಷ್ಟು ಕೋಪವೂ ಬೇಕು. ಆ ಕೋಪದಿಂದ ಅನರ್ಥ ಆಗಬಾರ್ದು ಆಗಬಾರ್ದು ಅಂತ ಮಾತ್ರ. ಹಾಗೆ ಶೋಭಕ್ಕ ಇವರು ಅಡುಗೆಗೆ ಹೋದರೆ ಸಾಧಾರಣ ವಾರಗಟ್ಟಲೆಲ್ಲ ತಿರುಗಾಡಿ ಬರುವುದು ಉಂಟು. ಅಂದರೆ ಒಂದು ಕಡೆ ಅಡುಗೆ ಆದರೆ ಮತ್ತೆ ಎಲ್ಲಿಯಾದರೂ ಯಕ್ಷಗಾನ ನಾಟಕ ಇದ್ದರೆ ಅದರಲ್ಲೂ ಪಾತ್ರ ಪಾತ್ರ ಮಾಡುತ್ತಾ ಬರುವಾಗ ಒಂದು ವಾರ ಆದ ಆದ ಸಮಯವೂ ಇದೆ. ಹಾಗೆ ಆ ದಾಂಪತ್ಯ ಜೀವನದಲ್ಲಿ ಇವರಿಗೆ ನಾಲ್ಕು ಮಂದಿ ಮಕ್ಕಳು, ಮೂರು ಹೆಣ್ಣು ಒಂದು ಗಂಡು. ಒಳ್ಳೆಯ ಒಂದು ಚಿಕ್ಕದಾದಂಥ ಚೊಕ್ಕದಾದಂಥ ಸಂಸಾರ. ಈಗ ಸ್ವಲ್ಪ ಅಸೌಖ್ಯದಿಂದಾಗಿ ತಮ್ಮ ವಿರಾಮದ ಜೀವನವನ್ನು ನಡೆಸ್ತಾ ಇದ್ದಾರೆ. ಇವರ ಅನುಪಸ್ಥಿತಿಯಲ್ಲಿ ಇವರ ಅಳಿಯ ಪ್ರಶಾಂತರು ಈಗ ಸಮರ್ಥವಾದಂಥ ಇವರದೇ ಶೈಲಿಯಲ್ಲಿ ಆ ಅಡುಗೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹೀಗೆ ನಮ್ಮ ಗೋಪಾಲಕೃಷ್ಣಮಯ್ಯರು ನಮ್ಮ ಊರಿನ ಹೇರೂರಿನವರಿಗೂ ಕೂಡ ನೆರೆಗರೆಯವರಿಗೂ ಕೂಡ ಅಚ್ಚುಮೆಚ್ಚಿನವರು. ಬ್ರಾಹ್ಮಣ ಸಮುದಾಯದಲ್ಲಿ ಹಿರಿಯರೆಲ್ಲ ಗೋಪಾಲಕೃಷ್ಣಮಯ್ಯರನ್ನು ಗೋಪ ಅಂತ ಕರೆಯುವುದು, ಗೋಪ ಅಂತ, ಗೋಪನ ಅಡುಗೆ ಅಂತ. ಹಾಗೆ ಕಿರಿಯರು ಗೋಪಣ್ಣ ಅಂತ. ನಾವು ಮಿಕ್ಕವರೆಲ್ಲ ಗೋಪಣ್ಣರು ಅಂತ ಕರೀತಾರೆ ಅವರನ್ನು ಅಕ್ಕರೆಯಿಂದ. ನಾವೆಲ್ಲ ತುಂಬ ಸಲುಗೆಯಿಂದ ಮಾಡೋದು ಮಾತಾಡೋದು. ಅವರು ದೇವಸ್ಥಾನದಲ್ಲೆಲ್ಲಿದ್ದರೆ ತುಂಬ ಸಲುಗೆ, ಆದರೆ ಸರಳ ಸಜ್ಜನಿಕೆ ಕೂಡ. ಅಂಥ ಒಂದು ಮನುಷ್ಯನಿಗೆ ಎಷ್ಟೋ ಯಕ್ಷಗಾನಗಳಲ್ಲಿ ಹಾಗೆ ನಾಟಕಗಳಲ್ಲಿ ಪಾತ್ರವನ್ನು ಮಾಡಿದ್ದಾರೆ. ಅವರ ಆ ಪ್ರಾವೀಣ್ಯತೆಯನ್ನು ಗುರುತಿಸಿಕೊಂಡು ಇವತ್ತು ಈ ಬಜೆ ಕ್ಷೇತ್ರದಲ್ಲಿ ನಮ್ಮ ಗುರು ನರಸಿಂಹ ಯಕ್ಷ ಬಳಗದವರು ಅವರನ್ನೊಂದು ಗೌರವಿಸುವಂಥ ಕಾರ್ಯವನ್ನು ಇಟ್ಟುಕೊಂಡಿದ್ದಾರೆ.
ಆದರೆ ಇದಕ್ಕೆ ಮೊದಲೇ ಹೇರೂರಿನಲ್ಲಿ ಅವರನ್ನು ಅವರಿಗೆ ಗೌರವಾರ್ಪಣೆ ಆಗಬೇಕಿತ್ತು. ಆ ಸಂದರ್ಭ ಒದಗಿ ಬರಲಿಲ್ಲ. ಇವತ್ತು ಅಂತಹ ಒಂದು ಸಂದರ್ಭ ಒದಗಿ ಬಂದಿದೆ. ನಮ್ಮ ಕ್ಷೇತ್ರಕ್ಕೂ ಹೆಸರು ಬಂದಿದೆ, ಈ ಕ್ಷೇತ್ರಕ್ಕೂ ಒಂದು ಗೌರವವಿದೆ. ಹಾಗೆ ನಮ್ಮ ಗಣೇಶನಾವಡ್ರು ನಮ್ಮ ಹೇರೂರಿನವರೇ, ಈಗ ಪರವೂರಿನಲ್ಲಿದ್ದರೂ ಕೂಡ ಅವರು ಊರನ್ನು ಮರೆತಿಲ್ಲ ಎಂಬುದಕ್ಕೆ ಸಾಕ್ಷಿ ಇವತ್ತು ನಮ್ಮ ಗೋಪಾಲಕೃಷ್ಣ ಮಯ್ಯರನ್ನು ಈ ಸಭೆಯಲ್ಲಿ ಅವರ ಪರವಾಗಿ ಗೌರವಿಸುವಂತಹ ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದಾರೆ. ಅದಕ್ಕಾಗಿ ಗುರುನರಸಿಂಹ ಯಕ್ಷಗ ಯಕ್ಷ ಬಳಗದವರನ್ನು ಅಭಿನಂದಿಸುತ್ತಾ, ಹಾಗೆಯೇ ಇವತ್ತು ಕ್ಷೇತ್ರದ ಪರವಾಗಿ ಕೂಡ ಅವರನ್ನು ಅವರಿಗೆ ಗೌರವಾರ್ಪಣೆ ಸಲ್ಲಕ್ಕಿದೆ. ಇದು ಅವರ ವಿಶ್ರಾಂತ ಜೀವನದಲ್ಲಿ ಅವರಿಗೆ ಸಂದಂತಹ ಗೌರವ. ಇನ್ನುಳಿದಂತಹ ಅವರ ಆಯುಷ್ಯದಲ್ಲಿ ಆರೋಗ್ಯಪೂರ್ಣವಾದ ಜೀವನವನ್ನು ಭಗವಂತನವರಿಗೆ ಕರುಣಿಸಲಿ. ಅವರ ಸಂಸಾರಕ್ಕೆ, ಅವರ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ದೇವರು ಕರುಣಿಸಲಿ ಅಂತ ನಮ್ಮೆಲ್ಲರ ಪರವಾಗಿ ಹಾರೈಸುತ್ತಾ, ಈ ಅವಕಾಶವನ್ನು ನಮಗೆ ನೀಡಿದ್ದಕ್ಕಾಗಿ ಕ್ಷೇತ್ರ ಕ್ಷೇತ್ರದ ಭಾರವಾಹಿಗಳಿಗೆ ಹಾಗೂ ನಮ್ಮ ಹೆಚ್ಚಾಗಿ ಗಣೇಶ್ ನಾವಡ್ರು ನಮ್ಮ ಮನೆ ಹುಡುಕಿಕೊಂಡು ಬಂದು ಆ ಮಳೆಗೆ ಬಂದು ಬಂದು ನಮ್ಮಲ್ಲಿ ಕೇಳಿಕೊಂಡರು ಅವರನ್ನು ಗೌರವಿಸುವಂಥ ಅಭಿನಂದನಾ ಭಾಷಣ ಮಾಡಬೇಕು ಅಂತ. ಆಗ ನಾನು ಒಪ್ಪಿಕೊಂಡೆ ಸಂತೋಷದಿಂದ. ಈ ಅವಕಾಶಕ್ಕಾಗಿ ಅವರಿಗೂ ಕೂಡ ಧನ್ಯವಾದನ ಹೇಳುತ್ತಾ, ಈಗ ವೇದಿಕೆಯಲ್ಲಿ ನಮ್ಮ ಪಾಕಶಾಸ್ತ್ರ ಪ್ರವೀಣ ಹಾಗೂ ಯಕ್ಷಗಾನ ಕಲಾವಿದರಾದಂತಹ ಗೋಪಾಲಕೃಷ್ಣ ಮಯ್ಯರನ್ನು ಗೌರವಿಸುವಂಥ ಕಾರ್ಯ ನಡೆಯಲಿಕ್ಕಿದೆ. ಶ್ರೀ ಗುರುಭ್ಯೋ ನಮಃ.
ಶ್ರೀ ಗೋಪಾಲಕೃಷ್ಣ ಮಯ್ಯ ಅವರು ದಯಮಾಡಿ ವೇದಿಕೆಯ ಮುಂಭಾಗದಲ್ಲಿರುವಂತಹ ಸನ್ಮಾನ ಪೀಠದಲ್ಲಿ ಆಸೀನರಾಗಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಈ ಮಣ್ಣಿನ ಕಲೆಯಾಗಿ ರಕ್ತದಲ್ಲಿ ಹರಿಯಲ್ಪಡುವಂತಹ ಈ ಯಕ್ಷಗಾನ ಕಲೆಗೆ ಒಂದು ಉತ್ಕೃಷ್ಟವಾದಂತಹ ಸಂದರ್ಭವನ್ನು, ಉತ್ಕೃಷ್ಟವಾದಂತಹ ಈ ಸಂದರ್ಭದಲ್ಲಿ ದೀರ್ಘಕಾಲವಾಗಿ ಹವ್ಯಾಸಿ ಕಲಾವಿದರಾಗಿದ್ದುಕೊಳ್ಳುವುದರ ಜೊತೆಗೆ ಪಾಕಪ್ರವೀಣರು ಆಗಿದ್ದಂತಹ ಗೋಪಾಲಕೃಷ್ಣ ಮಯ್ಯ ತಾಡ ಇವರನ್ನು ಗೌರವಿಸುವಂಥ ಸನ್ನಿವೇಶ. ದಯಮಾಡಿ ಗಣೇಶನವರು ಸಭೆಯಲ್ಲಿರುವಂಥ ಹಿರಿಯರನ್ನು ಜೊತೆ ಸೇರಿಸಿಕೊಂಡು ಅವರಿಗೆ ಸನ್ಮಾನವನ್ನು ಮಾಡಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಯುತ ಗಣೇಶನವರವರಿಗೆ ಶಾಲನ್ನು ಹೊದಿಸಿ ಗೌರವಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಫಲಪುಷ್ಪಗಳನ್ನು ಶ್ರೀಯುತ ದಾಮೋದರಮಯ್ಯರವರು ನೀಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಶ್ರೀಯುತ ಅವಿನಾಶ್ ಹೋಲ್ಡ್ರದನ್ನು ನೀಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ಭುಜಂಗ ಶೆಟ್ಟಿಯವರು ಸ್ಮರಣಿಕೆಯನ್ನು ನೀಡಿರ್ತಾರೆ. ಕಿರು ಮೊತ್ತದ ದೇಣಿಗೆಯನ್ನು ಕೂಡ ನೀಡಲಾಗಿದೆ. ಭವಿಷ್ಯದಲ್ಲಿ ಮತ್ತಷ್ಟು ಕಾಲ ತಾವು ಪಾಕಪ್ರವೀಣರೇ ಆಗಿದ್ದುಕೊಂಡು ಜೊತೆಗೆ ಯಕ್ಷಗಾನದಂಥ ಕ್ಷೇತ್ರಕ್ಕೆ, ಕಲಾಕ್ಷೇತ್ರಕ್ಕೆ ತಮ್ಮ ಕೊಡುಗೆಗಳು ಇರಲಿ, ಒಬ್ಬ ಸಹೃದಯರಾಗಿ ನಮ್ಮ ಜೊತೆ ಇರಬೇಕು ಅಂತಹಕ್ಕೆ ದೇವರು ಆರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಎನ್ನುವಂಥ ಸದಾಶಯವನ್ನು ವ್ಯಕ್ತಪಡಿಸ್ತಾ ಗುರುನರಸಿಂಹ ಯಕ್ಷ ಬಳಗದ ಎಲ್ಲ ಸಹೃದಯರು, ಎಲ್ಲ ಕಲಾವಿದರು ಕೂಡ ಭಾವಚಿತ್ರಕ್ಕಾಗಿ ಜೊತೆಯಲ್ಲಿರಬೇಕು. ಹಾಗೇನೆ ಶ್ರೀ ಮಹಾವಿಷ್ಣು ದೇವಸ್ಥಾನ ದೇಲಂತೊಟ್ಟು ಇದರ ವತಿಯಿಂದಲೂ ಕೂಡ ಶ್ರೀಯುತರಿಗೆ ಸನ್ಮಾನವನ್ನು ಮಾಡುವುದಕ್ಕಿದ್ದರೆ ಅದನ್ನು ವ್ಯವಸ್ಥೆ ಮಾಡಬೇಕು ಅಂತ ಶ್ರೀ ಹರಿನಾರಾಯಣಮಯ್ಯ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಯುತ ದಾಮೋದರಮಯ್ಯ ಇವರು ಶಾಲನ್ನು ಹೊದಿಸಿ ಗೌರವಿಸ್ತಾ ಇದ್ದಾರೆ. ಶ್ರೀ ಲಕ್ಷ್ಮೀನಾರಾಯಣಮಯ್ಯ ಇವರು ಫಲಪುಷ್ಪ ಹಾಗೂ ಕಿರು ಕಾಣಿಕೆಯನ್ನು ಎತ್ತು ಗೌರವಿಸ್ತಾ ಇದ್ದಾರೆ. ಹಾಗೆಯೇ ಶ್ರೀದೇವರ ಭಾವಚಿತ್ರವನ್ನು ಶ್ರೀಯುತ ಭುಜಂಗ ಶೆಟ್ಟಿಯವರು ನೀಡ್ತಾ ಇದ್ದಾರೆ. ತಮ್ಮ ಕಲಾ ಚಟುವಟಿಕೆಗಳು ಮತ್ತು ಪಾಕ ಪ್ರವೀಣತೆಯನ್ನು ಹೊಂದಿಕೊಂಡಂಥ ತಮ್ಮ ಪಾಕಶಾಸ್ತ್ರಗಳು ಸದಾಕಾಲ ನೆರವೇರ್ತಾ ಇರಲಿ, ತಮಗೆ ಶ್ರೀದೇವರು ಆಯುಷ್ಯ ಆರೋಗ್ಯ ಭಾಗ್ಯಗಳನ್ನು ಕರುಣಿಸಲಿ ಅಂತ ಸಕಲ ಸಹೃದಯರ ಪರವಾಗಿ ತಮಗೆ ಅತ್ಯಂತ ಪ್ರೀತಿಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಶ್ರೀಯುತ ತಾಡ ಗೋಪಾಲಕೃಷ್ಣ ಮಯ್ಯ ಅವರು ಸನ್ಮಾನವನ್ನು ಸ್ವೀಕರಿಸಿದ ಈ ವೇಳೆಯಲ್ಲಿ ನಮ್ಮನ್ನು ಉದ್ದೇಶಿಸಿ ಎರಡು ಮಾತನಾಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಸಭಾಸದರೇ, ಇಲ್ಲಿ ನೆರೆದಿರುವಂತಹ ಗಣ್ಯ ವ್ಯಕ್ತಿಗಳೇ ಹಾಗೂ ಗುರು ಹಿರಿಯರೇ ಹಾಗೂ ಸಹೋದ್ಯೋಗಿ ಬಂಧುಗಳೇ, ನಿಮ್ಮೆಲ್ಲರಿಗೂ ನನ್ನ ಸಹ ವಂದನೆಗಳು. ಆದರೆ ಇವತ್ತು ನನಗಾಗಿ ಇಲ್ಲಿ ಸಮಾರಂಭವನ್ನು ಏರ್ಪಡಿಸಿದ ಹಾಗೆ ಕಾಣ್ತಾ ಇದೆ. ಆದರೆ ಸನ್ಮಾನ ಅಂತ ಹೇಳೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಒಂದು ಕಾರಣ ಬೇಕಾಗ್ತದೆ. ಕಾರಣ ಅಂದರೆ ನಾವು ಕಲಿತಂತಹ ವಿದ್ಯೆ ಅಂದರೆ ಪಾಕಶಾಸ್ತ್ರ ಒಂದು, ಮತ್ತೊಂದು ಯಕ್ಷಗಾನದಲ್ಲಿ ಕೆಲವು ವೇಷವನ್ನು ಮಾಡಿ ಕೆಲವು ಮನುಷ್ಯರನ್ನು ಮನರಂಜಿಸಿಕೊಂಡಂತಹ ನಾನು ಇವತ್ತು ಇಲ್ಲಿ ಬಜೆ ಮಹಾವಿಷ್ಣು ದೇವಸ್ಥಾನದಲ್ಲಿ ಸನ್ಮಾನಿಸಿಕೊಂಡಿದ್ದೇನೆ ಹಾಗೂ ಯಕ್ಷ ಬಳಗ ಮೀಯಪದವು ಇವರಿಂದ. ಹಾಗೆ ಇದರಿಂದ ನಾನು ತುಂಬ ಸಂತೋಷಗೊಂಡು ನನ್ನ ಜೀವನದಲ್ಲಿ ತುಂಬ ಆಗುಹೋಗುಗಳಿಂದ ದೂರೀಕರಿಸಿಕೊಂಡು ಬಂದಿದ್ದೇನೆ. ಹಾಗೆ ಇಲ್ಲಿ ನೆರೆದಂತಹ ಜನರನ್ನು ನೋಡಿ ಸಂತೋಷವಾಯಿತು. ಹಾಗೆ ನಮ್ಮಂತಹ ನಮ್ಮ ಒಡನಾಟದಲ್ಲಿ ಸಹಭಾಗಿಗಳಾದಂತಹ ಕೆಲವರು ಇದ್ದಾರೆ ಇಲ್ಲಿ, ಗಣೇಶನವರು, ದಾಮೋದರಣ್ಣ, ಹೀಗೆ ಹಲವು ಮಂದಿ. ಅವರಿಗೆಲ್ಲ ನನ್ನ ವಂದನೆಗಳು. ಹಾಗೆ ಇನ್ನು ಮುಂದೆ ನಾನು ಏನು ಹೇಳುವುದಕ್ಕೆ ಆಗುವುದಿಲ್ಲ ಅಂತ ಅಲ್ಲ, ಆದರೆ ಭಾಷಣವನ್ನು ನಿಲ್ಲಿಸುತ್ತೇನೆ. ಜೈ ಹಿಂದ್.
ಹೃದಯಾಂತರಾಳದಿಂದ ಶುಭದೊಸಗೆಯನ್ನು ಇತ್ತಂತಹ ತಾಡ ಗೋಪಾಲಕೃಷ್ಣ ಮಯ್ಯ ಇವರಿಗೆ ಪ್ರೀತಿಪೂರ್ವಕವಾದಂಥ ನಮನಗಳು. ಸಾಂದರ್ಭಿಕವಾಗಿ ಒಂದೆರಡು ಮಾತನಾಡಬೇಕು ಅಂತ ಶ್ರೀ ಸುರೇಶ್ ಶೆಟ್ಟಿ ಅವರು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಸಭೆಯನ್ನು ಬಿಟ್ಟುಕೊಡ್ತಾ ಇದ್ದೇನೆ.
ಯಾನು ಓಡ್ಲ ಅವಕಾಶ ಕೊರ್ಲಿಂದ ಕೆಣ್ಣ ಎತ್ತು ದಯವಂಡ ಅವಕಾಶದ ಅಗತ್ಯ ಇದ್ದಿ ಆಂಡ ಹರಿಯಣ್ಣರ ಬಂಡೆ ಗೋಪಣ್ಣನ ಬಗ್ಗೆ ಒಂಜಿ ರಡ್ಡು ಪಾತ್ರ ಪಂಡಿಜಿಂಡ ಅವು ಆರ್ನ ಗನಸ್ತಿಗೆ ಕಡಿಮೆ ಆವು. ದಾಯವಂಡ ಸುಮಾರು ಒಂಜಿ ಪತ್ತು ಇರು ವರ್ಷ ದುಂಬು ಒಂಜಿ ಕಂಬಾರ ದೇವಸ್ಥಾನ ಒಂಜಿ ಮದಿಮೆಗೆ ಬೋದುತ್ತೆ ಪೋಣಗ ಪದ್ರಾಡರ ಗಂಟೆ ಆದ್ ಆದಿತ್ತುಂಡು. ಎನ್ನ ಪಿರೋಡೆ ಮೇರೆ ಚೀಲ ಪಾಡೊಂದು ಬತ್ತೇರು. ಅಪ್ಪ ಯಾನ್ ಎನ್ನಿಯ ಅಡಿಗೆ ಪೂರ ಆದುಪ್ಪು ಮೇರು ಜಸ್ಟ್ ಬತ್ತನೆ. ಅಪಗ ಅಣ್ಣರ ಅಡಿಗೆ ಅವು ಯಾನಿತ್ತ ಮಲ್ಪುವೆ వంಡೇರು. ಯಾನು ಬೋದುನಾಗ ಮೇರೆ ಅಸಿಸ್ಟೆಂಟ್ ಏರ್ಲೆಜ್ಜೇರು. ಒಂಜೇ ಕಾಲು ಗಂಟೆನ ಅಡಿಗೆ ಬೆಚ್ಚ ಬೆಚ್ಚ ಅಂಡ್ಲ ರೆಡಿ ಮಂತು ಕೊಡ್ತೇರು. ಅವ್ವಾರನೊಂಜಿ ಕಾರ್ಯದಕ್ಷತೆ ದಾಯವಂಡ ಅವು ಏರೆಲ್ಲ ಸಾಧ್ಯ ಇದ್ದಿ. ಐನ ಬಗೆ ಕಜಿಪು ಅವು ಪೂರ ಐನ ದಿಕ್ಕೆಲ್ಲ ಬಾಟಿ ತೂವೊಂದುಲ್ಲೆ ಪೂರ ಮಲ್ತು ಕೊಡ್ತೇರು. ಅವು ನಮ್ಮೊಂಜಿ ಮಲ್ಲ ಒಂಜಿ ಭಾಗ್ಯ ದಾಂಡ ಅವು ಏರೆಗಳ ಸಿದ್ಧಿಸುನ ಕಾರ್ಯ ಆತ್ತು. ಅವೇ ರೀತಿ ದುಂಬು ಇತ್ತ ಪೂರ ನಮ್ಮ ಮದುವೆ ಆವಡ್ದಂಡ ದುಂಬು ನಾಡುನ ಹಾಲ್ ಜಯರಾಮಣ್ಣಾಗ ಗೊತ್ತುಪ್ಪು. ದುಂಬು ಪೂರ ಅಂಚಾಂಡ ಗೋಪಣ್ಣರು ಫಸ್ಟ್ ಪೋಪುಣೆ ಗೋಪಣ್ಣರೆಲ್ಲಡು ಒಂಜಿ ವೇಳೆ ಅರೆ ಮೂಜಿ ನಾಳು ಅಡಿಗೆ ಎತ್ತಂಡ ಎನ್ನದ ಆಪುಣೆ ಇಜ್ಜಿದ ಬಂಡ ನಮ್ಮ ಮದಿಮೆದ ದಿನ ಚೇಂಜ್ ಮಾಡ್ತಾರೆ ಬೇರೂರ್ದಾಕ್ಲು ದಾಂಡ. ಅಪ್ಪ ಕೆಲವು ಜನಕ್ಕೆ ಏನು ದಾಂಡ ಮದುವೆ ದಿನ ತುಂಬ ನಾವು ಗೋಪಣ್ಣ ನೆನಪಿಸೋದು ಆತು ಎಡ್ಡೆ ಶ್ರಮಜೀವಿಯರು ಅಂಚಾದು ಆರ್ನೊಟ್ಟಿಗೆ ನಮಕ್ಲೊಂಜಿ ಪಾಲು ಪಾಡ್ಯಾರ ತಿಕ್ಕ ನಾವು ಮಲ್ಲೊಂಜಿ ಅವಕಾಶ ಪಂಡದು ಎಡ್ಡೆ ಪ್ರತಿಭಾನ ಪ್ರತಿಭೆತ್ತಿನಾರು. ಈ ಅಡುಗೆ ಕೆಲಸ ಬಿಡುದು ಬೇತೆ ಪೋಪುನಾರು ಓಡೆಗೆ ಎತ್ತುವೇರು ಆಂಡಲ ಆರ್ನ ಕೆಲಸ ನಿಷ್ಠೆ ಮಾಡ್ತಾರೆ. ಆರೆಗೆನ್ನ ಉಡಲ್ ದಿಂಜಿನ ಸೊಲ್ಮೆಲ್.
ಬಹುಶಃ ವೃತ್ತಿ ಕೌಶಲ್ಯಕ್ಕೆ ಸಂದಂಥ ಗೌರವ ಇದು. ಯಾವುದೇ ಉದ್ಯೋಗಗಳಲ್ಲಿ ತನ್ನದಾದಂಥ ವಿಶೇಷವಾದಂಥ ಕೌಶಲವನ್ನು ಯಾರು ಹೊಂದಿಕೊಳ್ಳುತ್ತಾರೆ ಅವರು ಪ್ರಸಿದ್ಧಿಯಾಗುತ್ತಾರೆ ಎನ್ನುವುದಕ್ಕೆ ಗೋಪಾಲಕೃಷ್ಣಮಯ್ಯ ತಾಡ ಅವರು ಉದಾಹರಣೆಯಾಗಿ ನಿಲ್ಲುತ್ತಾರೆ. ಅವರು ಇಂದು ನಮ್ಮೆಲ್ಲರಿಂದ ಗೌರವ ಗೌರವವನ್ನು ಸ್ವೀಕರಿಸಿದ್ದವರಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಆಗಮಿಸಿ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಆದರಣೀಯ ಗಣೇಶ್ ನಾವಡರಿಗೆ, ಹಾಗೆಯೇ ಶ್ರೀಮಾನ್ ಭುಜಂಗ ಶೆಟ್ಟರಿಗೆ, ಶ್ರೀಯುತ ಜಯರಾಮ್ ಶೆಟ್ಟರಿಗೆ ಪ್ರೀತಿಪೂರ್ವಕವಾದಂಥ ಧನ್ಯವಾದ ಸಮರ್ ಸಮರ್ಪಿಸ್ತಾ ಶ್ರೀಯುತ ಗಣೇಶ್ ನಾವಡರು ಶ್ರೀಯುತ ಭುಜಂಗ ಶೆಟ್ಟರಿಗೆ ಸ್ಮರಣಿಕೆಯನ್ನು ನೀಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ಅಭಿನಂದನಾ ನುಡಿಗಳನ್ನಾಡಿದಂತಹ ಶ್ರೀಯುತ ಜಯರಾಮ್ ಶೆಟ್ಟಿ ಇವರಿಗೂ ಕೂಡ ಸ್ಮರಣಿಕೆಗಳನ್ನು ನೀಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ದಂಥ ಶ್ರೀಯುತ ತಾಡ ಗೋಪಾಲಕೃಷ್ಣಮಯ್ಯ ಅವರು ತಮ್ಮ ಅನೇಕ ಒಂದಷ್ಟು ಅನಾರೋಗ್ಯದ ಮಧ್ಯೆಯಲ್ಲೂ ಕೂಡ ನಮ್ಮ ಜೊತೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಂಥ ಅವರಿಗೆ ಮತ್ತು ಅವರ ಕುಟುಂಬಿಕರಿಗೆ ಅತ್ಯಂತ ಪ್ರೀತಿಪೂರ್ವಕವಾದಂಥ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಸಹ ಸಹಯೋಗವನ್ನು ನೀಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೂ ಕೂಡ ಪ್ರೀತಿಪೂರ್ವಕವಾದಂಥ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಇಲ್ಲಿಗೆ ಈ ಪುಟ್ಟ ಸಭಾ ಕಾರ್ಯಕ್ರಮ ಮುಕ್ತಾಯವಾಗಿದೆ.